ಕೊಡಗು ಜಿಲ್ಲೆಯಲ್ಲಿ ಕಳೆದ ಹಲವು ದಿನಗಳಿಂದ ಬಿಡುವು ಕೊಟ್ಟಿದ್ದ ವರುಣ ಇದೀಗ ಅಬ್ಬರಿಸಿದ್ದು, ಭಾರೀ ಮಳೆಗೆ ಮಡಿಕೇರಿ-ವಿರಾಜಪೇಟೆ ರಾಜ್ಯ ಹೆದ್ದಾರಿ ಕುಸಿಯುವ ಆತಂಕ ಎದುರಾಗಿದೆ. ಮಡಿಕೇರಿ ಹೊರವಲಯದ ಮೇಕೇರಿ ಸಮೀಪ ರಸ್ತೆ ಪಕ್ಕದಲ್ಲಿ ಮಳೆ ನೀರು ಹರಿದು ಸಣ್ಣ ಪ್ರಮಾಣದಲ್ಲಿ ರಸ್ತೆ ಬದಿಯಲ್ಲಿ ಕುಸಿತವಾಗಿದೆ. ಮಳೆ ಹೆಚ್ಚಾದಲ್ಲಿ ಮಡಿಕೇರಿ-ವಿರಾಜಪೇಟೆ ರಾಜ್ಯ ಹೆದ್ದಾರಿ ಮತ್ತಷ್ಟು ಕುಸಿಯುವ ಆತಂಕ ಇದೆ. ಸದ್ಯ ಸ್ಥಳಕ್ಕೆ ಇಂಜಿನಿಯರ್ಗಳು, ಮಡಿಕೇರಿ ಗ್ರಾಮಾಂತರ ಪೊಲೀಸರು ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ರಸ್ತೆ ಕುಸಿಯುವ ಭೀತಿಯ ಸ್ಥಳದಲ್ಲಿ ಪೊಲೀಸರು ಎಚ್ಚರಿಕೆಯ ಟೇಪ್ ಅಳವಡಿಸಿ ವಾಹನಗಳ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ.
ಇದನ್ನ ಬ್ಯಾರಿಕೇಡ್ನ ತಗೊಳಕ್ಕಾಗೋದಿಲ್ವಾ?
ಇಲ್ಲ, ನಾವು ಅಲ್ಲಿಗೆ ಏನೋ ಸಪೋರ್ಟ್ ಕೊಟ್ಟೆ ತೆಗಿ ಎತ್ತಬೇಕು ಅದು.
ಅಲ್ಲ, ಅದೇ ಕೊಟ್ಟು ಬಿಟ್ಟು ಎತ್ತಬೇಕು. ಒಂದೇ ಕ್ರೈನಲ್ಲಿ ಎತ್ತಬೇಕು, ಇಲ್ಲಾಂದರೆ JCBಯಲ್ಲಿ ಎತ್ತಬೇಕು. ಸೊ ಇದನ್ನ ಮೇಲೆ ಹೈಟ್ ಮಾಡಿದ್ರೆ
ಇಲ್ಲ, ಇಲ್ಲಿಗೆ ನೀವು ಅಡಿ ಬೇಸ್.
ಇದು ಭರವಸೆ ಬೆಳಕು.
ಸಂದೀಪಣ್ಣ, ಇಲ್ಲಿಂದನೇ ಕ್ರ್ಯಾಕ್ ಬಂದಿದೆ ಅಣ್ಣ.
ಇದಕ್ಕೆ ಫೈಟೇ.
ಇನ್ನು ಫೈಟೇ ಅದಕ್ಕೆ.
ಚೀಲ ಹಾಕದೆ ಮುಚ್ಚಿಬಿಟ್ಟಿದ್ದಾರಲ್ಲ ಸರ್.
ಬೇಕು ಅಲ್ವಾ? ಇಲ್ಲಿ ಯಾವುದು ಇದಾಗೋದಿಲ್ಲಲ್ಲ.
ಎಲ್ಲರೂ ಹೋದ ಮೇಲೆ.